ನಮಸ್ಕಾರ ಕರ್ನಾಟಕ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ನಾನು Abhishek Metri, Chintana Academy YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇವತ್ತಿನ ದಿನ ನಾನು ಹಿಂದಿನ ಕ್ಲಾಸ್ನ ಹೇಳ್ದಂಗೆ ಕರ್ನಾಟಕ TET ಬಗ್ಗೆ ತಯಾರಿಯನ್ನು ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಸರಿಯಾಗಿ ಸಿಲೆಬಸ್ ಶುರು ಮಾಡ್ತಾ ಇದ್ದೀವಿ. ನೀವು ಕರ್ನಾಟಕ TET pass ಆಗಬೇಕಾದ್ರೆ 120+ ತಗೋಬೇಕಾಗಿದ್ರೆ ನೀವು ನನ್ನ ಕ್ಲಾಸ್ನ ಫಾಲೋ ಮಾಡಿ ಹಾಗೂ ನಾನು ಹೇಳ್ತಕ್ಕಂಥ ಡೈರೆಕ್ಷನ್ಸ್ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅಂದ್ರೆ 120 ತಗೊಳ್ಳೋದ್ರಿಂದ ನಿಮ್ಮನ್ನ ಯಾರು ನಿಲ್ಸಕ್ಕೆ ಸಾಧ್ಯ ಇಲ್ಲ. ಓಕೆ, ಸೊ ಇವತ್ತಿನ ದಿನ ನಾವು ಶುರು ಮಾಡೋಣ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ. ಇದನ್ನು ನಾವು ಶೈಕ್ಷಣಿಕ ಮನೋವಿಜ್ಞಾನ ಒಂದು ಪಾಠ ಅಂತ ತಿಳ್ಕೊತೀವಿ, ಹಾಗೆ ಎಜುಕೇಶನ್ Psychology ಅಂತ ಕರಿತೀವಿ. ಸೊ ಇದರಲ್ಲಿ ಮೊದಲನೇ ಟಾಪಿಕ್ ಯಾವ್ದು ಬರುತ್ತೆ ಅಂದ್ರೆ ಬೆಳವಣಿಗೆ ಮತ್ತು ವಿಕಾಸ ಬರುತ್ತೆ. ನಾನು ಸಿಲೆಬಸ್ನ ಯಾವ ತರ ಹೊಡೆದಿದ್ದಾರೆ, ಎಲ್ಲಿಂದ ಎಷ್ಟು ಮಾರ್ಕ್ಸ್ ಬಂದಿದ್ದಾವೆ, ಇದನ್ನೆಲ್ಲ ನಾನು ಹಿಂದಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಈ ಒಂದು ಟಾಪಿಕ್ ಸುಮಾರು 3ರಿಂದ 4 ಮಾರ್ಕ್ಸ್ಗೆ ಬರ್ಬೋದು. ಸೊ ಇದರಲ್ಲಿ ಮೊದಲನೇದಾಗಿ ನಾನು ಹೇಳ್ತಾ ಇರೋದೇನೆಂದ್ರೆ ಬೆಳವಣಿಗೆ ಮತ್ತು ವಿಕಾಸ. ಏನು ಬೆಳವಣಿಗೆ ಅಂದ್ರೆ, ಅದಕ್ಕಿಂತ ಮುಂಚೆ ನಾವು ಇವತ್ತು ಏನೇನು ಕಲಿತಾ ಇದ್ದೀವಿ, ಕಲಿಕಾ ಅಂಶಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಏನಂದ್ರೆ ಒಂದು ಬೆಳವಣಿಗೆ, ಎರಡನೇದು ವಿಕಾಸ, ಮೂರನೇದು ವಿಕಾಸದ ಲಕ್ಷಣಗಳು, ನಾಲ್ಕನೇದು ಬೆಳವಣಿಗೆ ಮತ್ತು ವಿಕಾಸಕ್ಕೆ ಇರತಕ್ಕಂಥ ವ್ಯತ್ಯಾಸ ಏನು, ಐದನೇದಾಗಿ ಏನು ಪರಿಪಕ್ವತೆ. ಈ ಐದು ಅಂಶಗಳನ್ನ ನಾವು ಇವತ್ತು ಏನು ಕಲಿತಾ ಇದ್ದೀವಿ. ಸೊ ಶುರು ಮಾಡೋಣ. ಮೊದಲನೇದಾಗಿ ಏನಂದ್ರೆ ಬೆಳವಣಿಗೆ. ಏನು ಬೆಳವಣಿಗೆ ಅಂದ್ರೆ, ಸೊ ತಿಳ್ಕೊಳ್ಳಿ, ನೀವೇನಾದ್ರೂ ಈಗ ಒಂದು ಮಗು ಇರುತ್ತೆ, ಹೌದಾ? ಮಗು ಹುಟ್ಟದಾಗ ಎಷ್ಟಿರುತ್ತೆ ಅಂದ್ರೆ ಸುಮಾರು ತಿಳ್ಕೊಳ್ಳಿ, ಮಗು 1 ಫೂಟ್ ಇರುತ್ತೆ ಅನ್ಕೊಳ್ಳೋಣ. ಹುಟ್ಟದಾಗ 1 ಫೂಟ್ ಇರುತ್ತೆ ಅನ್ಕೊಳ್ಳೋಣ. ಓಕೆ, ಅದ್ ಮುಂದೆ ಏನಾಗುತ್ತೆ ಹೇಳಿ? ಅದು 2 ಫೂಟ್ ಆಗುತ್ತೆ, ಆಮೇಲೆ 4 ಫೂಟ್ ಆಗುತ್ತೆ, ಆಮೇಲೆ 6 ಫೂಟ್ ಆಗುತ್ತೆ, ಹೌದಾ? ಸೊ ಇಲ್ಲಿವರೆಗೂ ಬೆಳವಣಿಗೆ ಆಗುತ್ತೆ. ಹಾಗೆ ಒಂದು ಮಗು ಇರುತ್ತೆ, ಇನ್ನೊಂದು ಮಗು. ಆ ಮಗು ಮೊದಲು ತೆವಳುತ್ತೆ, ಅದಾದ ತಕ್ಷಣ ಏನಾಗುತ್ತೆ, ಅದು ಅಂಬೆಗಾಲಿಡುತ್ತೆ, ಅದಾದ ತಕ್ಷಣ ಅದು ಚಿಕ್ಕ ಪುಟ್ಟ ಹೆಜ್ಜೆ ಇಡ್ಬೋದು, ಅದಾದ ತಕ್ಷಣ ಅದು ದೊಡ್ಡ ದೊಡ್ಡ ಹೆಜ್ಜೆ ಇಡ್ಬೋದು, ಅದಾದ ತಕ್ಷಣ ಅದು ನಡೆಯೋದಕ್ಕೆ ಓಡೋದಕ್ಕೆ ಶುರು ಮಾಡುತ್ತೆ, ನಡೆ ಅಥವಾ ಓಡು. ಈಗ ನನಗೆ ಹೇಳಿ, ಇದರಲ್ಲಿ ಯಾವುದು ಬೆಳವಣಿಗೆ ಆಗುತ್ತೆ, ಯಾವುದು ವಿಕಾಸ ಆಗುತ್ತೆ? ನಾವು ಮೇಲ್ನೋಟಕ್ಕೆ ನಾವು ಇಲ್ಲಿವರೆಗೂ ಬೆಳವಣಿಗೆ ಅಂದ್ರೆ ಅದೇ, ವಿಕಾಸ ಅಂದ್ರೆ ಅದೇ ಅನ್ಕೊಂಡಿರ್ತೀವಿ. ಬಟ್ ಇವತ್ತಿಗೆ ಗೊತ್ತಾಗುತ್ತೆ ನಿಮಗೆ ಇವೆರಡರಲ್ಲಿ ಯಾವುದು ಬೆಳವಣಿಗೆ, ಯಾವುದು ವಿಕಾಸ. ನೋಡಿ, ನಾವು ಏನ್ ಹೇಳ್ತಾ ಇದ್ದೀವಿ, 1 ಫೂಟ್ ಇದು 2 ಫೂಟ್ ಆಗುತ್ತಾ, 4 ಫೂಟ್ ಆಗುತ್ತಾ, 6 ಫೂಟ್ ಆಗುತ್ತಾ, ಮುಂದೆ ಸ್ಟಾಪ್ ಆಗುತ್ತಾ? ಈ ತರ ಇದಕ್ಕೆ ಏನ್ ಕರಿತೀನಿ, ಅದಕ್ಕೆ ಬೆಳವಣಿಗೆ. ಈಗ ಉದಾಹರಣೆಗೆ ಬೆಳೆಯುವ ವಯಸ್ಸು ಐತಪ್ಪ, ತಿನ್ ತಿನ್ ಅಂತಿರ್ತಾರೆ ನೋಡಿ, ಹೌದಾ? ಆದ್ರೆ ಬೆಳೆಯುವ ವಯಸ್ಸು ಅಂದ್ರೆ ಏನು? ಇದು ಬೆಳವಣಿಗೆ. ಇದು ಬೆಳವಣಿಗೆ ವಯಸ್ಸಲ್ಲ, ಇದು ವಿಕಾಸ. ಏನ್ ವಿಕಾಸ ಆಗತ್ತಾ? ಮೊದಲು ಏನ್ ಮಾಡುತ್ತ ಮಗು? ತೆವಳು ಶುರು ಮಾಡುತ್ತೆ, ಹೌದಾ? ಆಮೇಲೆ ಅಂಬೆಗಾಲು ಶುರು ಮಾಡುತ್ತೆ, ಆಮೇಲೆ ಚಿಕ್ಕ ಪುಟ್ಟ ಹೆಜ್ಜೆ, ಆಮೇಲೆ ದೊಡ್ಡ ದೊಡ್ಡ ಹೆಜ್ಜೆ, ಆಮೇಲೆ ನಡೆಯೋದಕ್ಕೆ ಶುರು ಮಾಡುತ್ತೆ, ಕೊನೆಗೆ ಓಡೋಕೆ ಶುರು ಮಾಡುತ್ತೆ. ಸೊ ಇದೇನು ಹಂತ ಹಂತವಾಗಿ ಏನಾಗುತ್ತಲ್ಲ, ಇದು ಹಂತ ಹಂತವಾಗಿ ಏನು ಬದಲಾವಣೆ ಆಗುತ್ತಲ್ಲ, ಇದು ವಿಕಾಸ, ಇದು ಬೆಳವಣಿಗೆ. ಓಕೆ, ಬೆಳವಣಿಗೆ ಅಂದ್ರೆ ಏನು?
ವ್ಯಕ್ತಿಯ ಭೌತಿಕ ಅಂಶಗಳಲ್ಲಿ ಆಗ್ತಕ್ಕಂಥ ಬದಲಾವಣೆ ಏನು? ಬೆಳವಣಿಗೆ. ಅಂದ್ರೆ ಅವನ ಎತ್ತರ ಆಗಿರ್ಬೋದು, ಅವನ ಒಂದು ತೂಕ ಆಗಿರ್ಬೋದು, ಅವನ ಒಂದು ಬೇರೆ ಯಾವುದೇ ಒಂದು ದೇಹದಲ್ಲಿ ಆಗ್ತಕ್ಕಂಥ ಆಕಾರ ಆಗಿರ್ಬೋದು, ಇವೆಲ್ಲ ಏನು? ಬೆಳವಣಿಗೆ. ವ್ಯಕ್ತಿಯ ಗುಣಾತ್ಮಕವಾಗಿ ಅಂದ್ರೆ ಆ ವ್ಯಕ್ತಿ ಯಾವ ತರ ಮಾತಾಡ್ತಾನೆ, ಯಾವ ತರ ಏನು ಕಲಿತಾನೆ, ಇದೆಲ್ಲ ಏನು ವರ್ತನೆಗಳಲ್ಲಿ ಬದಲಾವಣೆ ಆಗುತ್ತಲ್ಲ, ಇದು ಏನು ವಿಕಾಸ. I hope ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿನಿ. ನಾವು ಯಾವಾಗ ಇದು ಲಕ್ಷಣಗಳನ್ನ ಅರ್ಥ ಮಾಡ್ಕೋತೀವಲ್ಲ, ವ್ಯತ್ಯಾಸ ಇನ್ನೂ ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ನಾವು ಮುಂದಿನ ಟಾಪಿಕ್ ಹೋಗೋಣ, ಅದೇನಂದ್ರೆ ವಿಕಾಸದ ಲಕ್ಷಣಗಳು. ಅಂದ್ರೆ ನಾವ್ ಇಲ್ಲಿ ನೋಡಿದ್ವಿ ಹೇಳ್ರಿ, ಬೆಳವಣಿಗೆ ಅನ್ನೋದನ್ನ ನಾವು ಮೆಜರ್ ಮಾಡ್ಲಿಕ್ಕೆ ಸಾಧ್ಯ ಐತಿ, ಆದ್ರೆ ವಿಕಾಸ ಅನ್ನೋದನ್ನ ನಾವು ಮೆಜರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೋಡ್ರಿ, ಬೇಕಾದ್ರೆ ಎಷ್ಟು ಎತ್ತರ ಆಗ್ಯಾನ ಅಂತ ಹೇಳ್ತೀರಿ ನೀವು, ಬಟ್ ಈ ಪಟ್ಟಕ್ಕೆ ಅವನು ಈ ಮಟ್ಟಿಗೆ ಅವ್ನು ಮಾತಾಡ್ಲಕ್ ಚಾಲು ಮಾಡ್ಯಾನ ಅಂತ ಹೇಳಕ್ ಸಾಧ್ಯ ಐತೆ? ಇಲ್ಲ. ಹೌದಾ? ಅಂದ್ರೇನು ಸಿಂಪಲ್ ಆಗಿ ತಿಳ್ಕೊಳ್ರಿ, ಬೆಳವಣಿಗೆಯನ್ನ ನಾವು ಮೆಜರ್ ಮಾಡ್ಬೋದು, ವಿಕಾಸವನ್ನು ನಾವು ಮೆಜರ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನು ಮುಂದಿನ ಟಾಪಿಕ್ ಯಾವುದು? ವಿಕಾಸದ ಲಕ್ಷಣಗಳು. ವಿಕಾಸ ಅಂತ ತಿಳ್ಕೊಂಡಿವಿ ನಾವು. ಬೆಳವಣಿಗೆ ಅಂದ್ರೇನು? ವ್ಯಕ್ತಿಯ ಪರಿಮಾಣಾತ್ಮಕವಾಗಿ ಅಂದ್ರೆ ಭೌತಿಕವಾಗಿ ಏನ್ ಬದಲಾವಣೆ ಆಗುತ್ತಲ್ಲ ಅದು ಬೆಳವಣಿಗೆ ಆಗುತ್ತಾ. ವ್ಯಕ್ತಿಯ ಗುಣಾತ್ಮಕವಾಗಿ ಏನ್ ಬದಲಾವಣೆ ಆಗುತ್ತಲ್ಲ ಅದು ಏನು? ವಿಕಾಸ. ಓಕೆ, ಸೊ ವಿಕಾಸದ ಲಕ್ಷಣಗಳು ಇಲ್ಲಿ ಏನಾಗತ್ತ ನೋಡ್ರಿ. ವಿಕಾಸ ಮೊದಲನೇದೇನಂದ್ರೆ ಪರಾವಲಂಬಿಯಿಂದ ಸ್ವಾವಲಂಬಿ ಆಗ್ತಾನೆ. ಏನಿದು ಪರಾವಲಂಬಿಯಿಂದ ಸ್ವಾವಲಂಬಿ? ಪರಾವಲಂಬಿ ಅಂದ್ರೆ ಏನು? ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು. ಈಗ ಉದಾಹರಣೆ, ನೀವು ಚಿಕ್ಕವರಿದ್ದಾಗ ನೋಡ್ರಿ, ಬೇಕಾದ್ರೆ ನೀವು ಈಗ 4 ವರ್ಷದ ಮಗು, 3 ವರ್ಷದ ಮಗು ಇದ್ದಾಗ ಏನ್ ಮಾಡ್ತಿದ್ದೀರಿ? ನಿಮ್ಗೆ ಊಟ ಮಾಡಕ್ ಸರಿಯಾಗಿ ಬರ್ತಿರ್ಲಿಲ್ಲ, ನಿಮಗೆ ವೈಯಕ್ತಿಕ ಸ್ವಚ್ಛತೆ ಬರ್ತಿರ್ಲಿಲ್ಲ, ನಿಮಗೆ ಬಟ್ಟೆ ತೊಳೆದು ಹಾಕೊಳಕ್ ಬರ್ತಿರ್ಲಿಲ್ಲ, ಅಥವಾ ಬಟ್ಟೆ ಹಾಕೊಳ್ಳೋಕೆ ಬರ್ತಿರ್ಲಿಲ್ಲ. ಸೊ ಈ ತರ ಎಲ್ಲ ಬರ್ತಿರ್ಲಿಲ್ಲ. ಯಾವಾಗ ನೀವು ವಯಸ್ಸು ಆಗ್ತಾ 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 ಏನಾಗುತ್ತೆ ಹೇಳ್ರಿ, ನೀವು ಒಂದೊಂದಾಗಿ ಒಂದೊಂದಾಗಿ ಕೆಲಸಗಳನ್ನ ನೀವೇ ಸ್ವಂತವಾಗಿ ಮಾಡೋದಕ್ಕೆ ಶುರು ಮಾಡ್ತೀರ. ಅದು ಏನು? ಪರಾವಲಂಬಿಯಿಂದ ಸ್ವಾವಲಂಬಿ ಆಗೋದು. ಇದೇ ವಿಕಾಸದ ಮೊದಲನೇ ಗುಣಲಕ್ಷಣ. ಇನ್ನು ಎರಡನೇ ಗುಣಲಕ್ಷಣ ಏನು? ವಿಕಾಸವು ಯಾವತ್ತು ಪ್ರಗತಿಶೀಲ, ಕ್ರಮಾನುಗತ, ಆಮೇಲೆ ಸಂಭವನೀಯವಾಗಿರುತ್ತೆ. ಏನ್ ಹಿಂಗಂದ್ರೆ ಪ್ರಗತಿಶೀಲ ಅಂದ್ರೆ ಏನು? ಪ್ರಗತಿಶೀಲ ಆಗಲೇ ಹೇಳಿದೆ ನಿಮಗೆ. ಮೊದಲು ಏನು ಕೂಸಿಡ್ತದಲ್ಲ, ಅದು ಅಂಬೆಗಾಲ ಇಡ್ತದ, ಆಮೇಲೆ ಏನ್ ಮಾಡ್ತದ, ಸರಿ ಮೊದಲು ತೆವಳ್ತದ, ಆಮೇಲೆ ಅಂಬೆಗಾಲ ಇಡ್ತದ, ಆಮೇಲೆ ಸಣ್ಣ ಪುಟ್ಟ ಹೆಜ್ಜೆ ಇಡ್ತದ, ಆಮೇಲೆ ದೊಡ್ಡ ಹೆಜ್ಜೆ ಇಟ್ಟು ಆಮೇಲೆ ನಡೀತದ, ಆಮೇಲೆ ಓಡ್ತದ. ಸೊ ಇದೇನೈತೆ ಅಂದ್ರೆ ಒಂದು ಸೀಕ್ವೆನ್ಸ್ ಐತೆ, ಇದು ಒಂದು ಏನು ಪ್ರಗತಿಶೀಲ ಆಗುತ್ತಾ ಹೋಗುತ್ತಾ, ಹೆಚ್ಚಾಕೋತ ಹೋಗುತ್ತಾ.
ಇದು ಏನು ಪ್ರಗತಿಶೀಲ. ನೆಕ್ಸ್ಟ್ ಕ್ರಮಾನುಗತ ಅಂದ್ರೆ ಮೊದಲಿಗೆ ಅಂಬೆಗಾಲ ಇಡ್ತದ, ಸಾರಿ ಮೊದಲಿಗೆ ತೆವಳ್ತದ, ಆಮೇಲೆ ಅಂಬೆಗಾಲ ಇಡ್ತದ, ಆಮೇಲೆ ಸಣ್ಣ ಹೆಜ್ಜೆ ಇಡ್ತದ. ಅದು ಬಿಟ್ಟು ಫಸ್ಟ್ ಅಂಬೆಗಾಲ ಇಡೋದು, ಆಮೇಲೆ ತೆವಳೋದು, ಆಮೇಲೆ ಸಣ್ಣ ಹೆಜ್ಜೆ ಇಡೋದು, ಆಮೇಲೆ ಓಡೋದು, ಆಮೇಲೆ ದೊಡ್ಡ ಹೆಜ್ಜೆ ಇಡೋದು ಮಾಡ್ತದ ಇಲ್ಲ. ಇದೇನು ಕ್ರಮಾನುಗತ ಅಂದ್ರೆ ಆರ್ಡರ್ಲಿ ಆಗತ್ತ. ನೆಕ್ಸ್ಟ್ ಏನಾಗುತ್ತ? ಸಂಭವನೀಯ ಅಂದ್ರೆ ನೀವು ಹೇಳ್ಬೋದು, 3 ವರ್ಷಕ್ಕೆ ಮಗು ನಡೀತದ, 2 ವರ್ಷಕ್ಕೆ ಮಗು ಅಂಬೆಗಾಲು ಇಡ್ತದ. ನಿಮ್ಮ ಮನ್ಯಾಗ ಕೂಸಿದ್ರೆ ನೀವು ನೋಡ್ರಿ ಹೇಳ್ತೀರಿ, ಈಗ ಮಗು ಅದ, ಇದು ಫಸ್ಟ್ ಏನ್ ಮಾಡುತ್ತೆ, ತೆವಳಾಕತ್ತದ, ಇನ್ ಮುಂದೆ ಏನ್ ಮಾಡ್ತದ, ಅಂಬಗಾಲು ಇಡ್ತದ, ಆಮೇಲೆ ಏನ್ ಮಾಡ್ತದ ಇದು, ಸಾರಿ ಫಸ್ಟ್ ತೆವಳ್ತದ, ಆಮೇಲೆ ಅಂಬೆಗಾಲು ಇಡ್ತದ ಅಂತ ಹೇಳ್ಬೋದು ನೀವು. ಅದೇ ಒಂದು ಇನ್ನೊಂದು ಮಗು ಫಸ್ಟ್ ಏನ್ ಮಾಡ್ತದ, ಅದು ಸೌಂಡ್ ಮಾಡ್ತದ, ಬರೇ ಆ ಊ ಊ ಅಂತ ಹಿಂಗ್ ಸೌಂಡ್ ಮಾಡ್ತದ, ಹೌದಾ? ಅದಾದ್ಮೇಲೆ ಏನ್ ಮಾಡ್ತದ ಅದು, ತೊದಲ್ತದ. ಆಮೇಲೆ ಏನ್ ಮಾಡ್ತದ, ಸಣ್ಣ ಪುಟ್ಟ ಪದಗಳನ್ನ ಹೇಳಕ್ ಚಾಲೂ ಮಾಡ್ತದ, ಆಮೇಲೆ ದೊಡ್ಡ ದೊಡ್ಡ ಪದ ಹೇಳ್ತಾ ಇರ್ತದ, ಆಮೇಲೆ ವಾಕ್ಯವನ್ನು ಹೇಳ್ತದ. ಇದನ್ನ ಹೇಳ್ಬೋದಾ ಹಿಂಗೆ ಮಾಡ್ತದ ಮಗು ಅಂತ? ಇದೇ ಸಂಭವನೀಯತೆ. ಓಕೆ, ನೆಕ್ಸ್ಟ್ ವಿಕಾಸವು ಐತಿಹಾಸಿಕ ಸಾಂಸ್ಕೃತಿಕ ಕಾರಣಗಳಿಗೆ ಒಳಪಟ್ಟಿರ್ತದೆ. ಅಂದ್ರ ಉದಾಹರಣೆಗೆ ಈಗ ಒಂದು ಮಗು ಇರ್ತದೆ, ಈಗ ಆ ಮಗು ಏನ್ ಮಾಡ್ತದ, ಈಗ ಉದಾಹರಣೆಗೆ ಅಮೆರಿಕಾದಲ್ಲೇ ಒಂದು ಮಗು ಹುಟ್ಟಿರ್ತದ, ಭಾರತದಲ್ಲಿ ಒಂದು ಮಗು ಹುಟ್ಟಿರ್ತದ. ಆ ಮಗುವು 20 ವರ್ಷಗಳಾಗ್ತಾವು, ನಮ್ಮ ದೇಶದಾಗೂ 20 ವರ್ಷಗಳಾಗ್ತಾವ. ಅಲ್ಲಿ ವಿಕಾಸ ಅನ್ನೋದು ಏನಾಗುತ್ತೆ ಹೇಳ್ರಿ, ಅದರ ಸುತ್ತಮುತ್ತಲಿನ ಪರಿಸರ ಮತ್ತು ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಕಾರಣಗಳಿಗೆ ಒಳಪಡ್ತದೆ. ಉದಾಹರಣೆಗೆ ಈಗ ಜಪಾನ್ದಲ್ಲಿ ಇವತ್ತಿಗೂ ಕೂಡ ಅಲ್ಲಿ ಹಿರೋಶಿಮಾ ನಾಗಸಾಕಿಯಲ್ಲಿ ಏನು ಅಣುಬಾಂಬ್ ದಾಳಿ ಆಗಿರ್ತದಲ್ಲ, ಅದರಿಂದ ಇವತ್ತಿಗೂ ಕೂಡ ಅಲ್ಲಿ ಮಕ್ಕಳು ಅಂಗವಿಕಲ ಹುಟ್ಟತಾವು, ಅಲ್ಲಿ ಮಕ್ಕಳು ನ್ಯೂನತೆಯನ್ನು ಹುಟ್ಟತಾವು. ಯಾಕೆ ಹಂಗ್ ಹುಟ್ಟತಾವ ಹೇಳ್ರಿ? ಯಾಕಂದ್ರೆ ಅಲ್ಲಿ ವಾತಾವರಣ ಹಂಗ್ ಮಾಡ್ಯದವ್ರು. ಅಂದ್ರ ವಿಕಾಸ ಏನೈತಲ್ಲ ಅದು ಸುತ್ತಮುತ್ತಲಿನ ಭಾಗಕ್ಕೆ ಸಂಬಂಧಪಟ್ಟಿರ್ತದ. ಇದ್ರ ಜೊತೆಗೆ ಇನ್ನೊಂದು ತಿಳ್ಕೊಡ್ರಿ ನೀವು ಸಾಹಿತ್ಯ ಆಸಕ್ತಿ ಇದ್ರೆ, ನಂಗೆ ಸಾಹಿತ್ಯ ಆಸಕ್ತಿ ಇದೆ ವೈಯಕ್ತಿಕವಾಗಿ, ಡಾಕ್ಟರ್ you are Ananthamurthy ಅವರ ಕ್ಲಿಪ್ ಜಾಯಿಂಟ್ ಅಂತ ಕತೆ ಅದು, ಅದನ್ನ ತಗೊಂಡು ದಯವಿಟ್ಟು ಓದ್ರಿ. ಅದರಲ್ಲಿ ಕೇಶವ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಭಾರತದ ವ್ಯಕ್ತಿ, ಇಂಗ್ಲೆಂಡಿಗೆ ಹೋಗಿರ್ತಾನೆ. ಅಲ್ಲಿ ಸ್ಟುವರ್ಟ್ ಅಂತಕ್ಕಂಥ ಒಬ್ಬ ವ್ಯಕ್ತಿನ ಭೇಟಿ ಆಗ್ತಾನೆ. ಈಗ ಅಲ್ಲಿ ಅವರ ಒಂದೇನು ಆ ಕತಿ ಪೂರ್ತಿ ಏನೈತಪ್ಪ ಅಂದ್ರೆ, ಈ ವ್ಯಕ್ತಿ ವಿಕಾಸ ಹೆಂಗಾಗ್ಯದ, ಆ ವ್ಯಕ್ತಿ ವಿಕಾಸ ಹೆಂಗಾಗ್ಯದ ಅನ್ನೋದ್ರ ಮ್ಯಾಗೆ ಐತು. ಸೊ ಆ ವ್ಯಕ್ತಿಯ ಜೀವನ ಅನುಭವಗಳು ಬೇರೆ ಇರ್ತಾವು, ಈ ವ್ಯಕ್ತಿ ಜೀವನ ಅನುಭವಗಳು ಬೇರೆ ಇರ್ತಾವು. ಅಂದ್ರೆ ನಮ್ಗೆ ಇಲ್ಲಿ ಏನ್ ಗೊತ್ತಾಗ್ತದಂದ್ರೆ, ವಿಕಾಸ ಅನ್ನೋದು ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಕಾರಣಗಳಿಗೆ ಒಳಪಟ್ಟಿರ್ತದೆ ಅಂತ. ಇನ್ನೊಂದೆರಡು ಅದಾವ ನೋಡ್ರಿ, ನೋಡೋಣ ಏನದ ಅಂತ. ಓಕೆ, ನೆಕ್ಸ್ಟ್ ನೋಡ್ರಿ, ಇನ್ನ ಮುಂದಿನ ಪಾಯಿಂಟ್ ಏನದ, ವಿಕಾಸವು ಬಹು ಆಯಾಮ ಉಳ್ಳದಾಗಿರ್ತದೆ. ಬಹು ಆಯಾಮ ಉಳ್ಳ ಏನ್ ಹೆಂಗಂದ್ರೆ ಬಹು ಆಯಾಮ ಉಳ್ಳ, ಬಹು ಆಯಾಮ, ಆಯಾಮ ಅಂದ್ರೆ ಬೇರೆ ಬೇರೆ ಮಲ್ಟಿ ಡೈರೆಕ್ಷನಲ್ ಅಂತ ಅರ್ಥ. ಅಂದ್ರೆ ನೋಡ್ರಿ ಯಾವ ಆಯಾಮಗಳು, ಜೈವಿಕ ಆಗಿರ್ಬೋದು, ಅಂದ್ರೆ ನಮ್ಮ ದೇಹದಲ್ಲಿ ಬದಲಾವಣೆ ಆಗುತ್ತೆ. ಅಂದ್ರೆ ಏನಾಗುತ್ತೆ ಹೇಳ್ರಿ? ಉದಾಹರಣೆಗೆ ನಮ್ಮ ಒಂದು ಫಸ್ಟಿಗೆ ಏನಿರುತ್ತೆ, ನಮ್ಮ ದೇಹ ಅದು ಆಕಾರದಲ್ಲಿ ಬದಲಾವಣೆ ಆಗ್ಬೋದು, ಅದ್ರ ಜೊತೆಗೆ ನಮ್ಮ ಧ್ವನಿಯಲ್ಲಿ ಬದಲಾವಣೆ ಆಗ್ಬೋದು, ಅದ್ರ ಜೊತೆಗೆ ಗಂಡು ಮಕ್ಕಳಲ್ಲಿ ಮೀಸೆ ಉಂಟಾಗ್ತದೆ ಒಂದು ವಯಸ್ಸಿನಲ್ಲಿ. ಸೊ ಈ ತರ ಏನು ಬದಲಾವಣೆ ಆಗುತ್ತಲ್ಲ, ಇದು ಜೈವಿಕ ಬದಲಾವಣೆ. ನೆಕ್ಸ್ಟ್ ಮಾನಸಿಕ ಬದಲಾವಣೆ. ಮಾನಸಿಕ ಅಂದ್ರೇನು? ಮೊದಲು ನಾವು ಹೆಂಗು, ಈಗ ಉದಾಹರಣೆಗೆ ಒಂದನೇ ತರಗತಿ ಮಗು ಯಾವ ತರ ಮಾತಾಡ್ತೈತಿ? ಒಂದನೇ ತರಗತಿ ಮಗು ನೀವು ಮಾತಾಡ್ಸ್ಬೇಕಾದ್ರೆ, ಈಗ ಊಟ ಮಾಡಿಸ್ಬೇಕಾದ್ರೆ ತಾಯಿ ಅಂತ ನೋಡ್ರಿ, ಪೊಲೀಸ್ ಬರ್ತಾನೆ ಹಿಡಿದು ಕೊಡ್ತೀನಿ, ಗುಮ್ಮ ಬರ್ತಾನೆ ಹಿಡಿದು ಕೊಡ್ತೀನಿ, ಈ ತರ ಊಟ ಮಾಡಿಸ್ತಾರ ಮಗು ಹೆದರಿಕೆ ಹಾಕಿ. ಅದೇ ಆರನೇ ತರಗತಿ ಮಗು ಹಂಗ ಅನ್ನಕ್ ಬರಲ್ಲ. ಆರನೇ ತರಗತಿ ನಿಂಗೆ ಹೊಡಿತೀನಿ ಬಡಿತೀನಿ ಅಂತ ಊಟ ಮಾಡಿಸ್ಬೇಕು. 10ನೇ ತರಗತಿ ಮಗು ಏನ್ ಹೇಳ್ಬೇಕಾಗುತ್ತಾ, ಇದರಿಂದ ನಿನ್ನ ಆರೋಗ್ಯಕ್ಕೆ ಒಳ್ಳೇದಂತ ಊಟ ಮಾಡಿಸ್ಬೇಕಾಗುತ್ತಾ. ಸೊ ಹೌದಾ, ಮಾನಸಿಕ. ನೆಕ್ಸ್ಟ್ ಜೈವಿಕ, ಮಾನಸಿಕ, ಆಮೇಲೆ ಸಾಮಾಜಿಕ ಮತ್ತು ಭಾವನಾತ್ಮಕ. ಸಾಮಾಜಿಕ ಮತ್ತು ಭಾವನಾತ್ಮಕ ಬದಲಾವಣೆ ಅಂದ್ರೇನು? ಉದಾಹರಣೆಗೆ ಕಾಲೇಜಿಗೆ ಹೋದ ತಕ್ಷಣ ಈ ಹುಡುಗ ಹುಡುಗಿಯರಲ್ಲಿ, ಯುವಕ ಯುವತಿಯಲ್ಲಿ ಏನಾಗುತ್ತಾ, ಪ್ರೇಮ ಉಂಟಾಗ್ತದ. ನೀವು ಅಧ್ಯಕ್ಷ ಸಿನಿಮಾ ನೋಡಿರ್ಬೋದು, ಅದರಲ್ಲಿ ಶರಣ್ ಅವ್ರಿಗೆ ಒಂದು ಮಾತು ಹೇಳ್ತಾರೆ ನೋಡ್ರಿ, ಅವರು ಯಾರ ಹೆಸರು ಬರ್ತಾ ಇಲ್ಲ, 16 ವಯಸ್ಸು ಹುಚ್ಚು ಕೋಡಿ ಮನಸ್ಸು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಹೇಳ್ರಿ? ಯಾಕಂದ್ರೆ ಆ ವಯಸ್ಸಿನಲ್ಲಿ ಏನಾಗುತ್ತಂದ್ರೆ ದೇಹದಲ್ಲಿ ಅನೇಕ ಬದಲಾವಣೆಗಳು ಉಂಟಾಗ್ತಾವು, ಅದರಿಂದ ಪ್ರೀತಿ ಪ್ರೇಮ ಇದ್ರ ಕಡೆ ತಿರುಗೋ ಸಾಧ್ಯತೆ ಇರ್ತದ. ಸೊ ಅದಕ್ಕೆ ಏನ್ ಕರಿತೀವಿ ನಾವು? ಸಾಮಾಜಿಕ ಮತ್ತು ಭಾವನಾತ್ಮಕ ವಿಕಾಸ ಅಂತ ಕರಿತೀವಿ, ಹೌದಾ? ಸೊ ಇದಾಗಿರ್ಬೋದು. ನೆಕ್ಸ್ಟ್ ಇನ್ನೊಂದು ಏನಂದ್ರೆ, ಈ ಒಂದು ಏನು ವಿಕಾಸ ಇರ್ತದ ಇದು ಪೂರ್ವ ಸ್ಥಿತಿಗೆ ಮರಳುವುದಿಲ್ಲ, ಪೂರ್ವ ಸ್ಥಿತಿಗೆ ಮರಳುವುದಿಲ್ಲ. ಅಂದ್ರ ಇದು ರಿವರ್ಸಿಬಲ್ ಇರುವುದಿಲ್ಲ ಅಂತ. ರಿವರ್ಸಿಬಲ್ ಇರುವುದಿಲ್ಲ ಅಂದ್ರೆ ಇದು ಇರ್ರಿವರ್ಸಿಬಲ್ ಐತಿ ಅಂತ ಅರ್ಥ. ಏನ್ ಹಿಂಗಂದ್ರೆ, ಉದಾಹರಣೆಗೆ ಈಗ ಒಂದು ಸಲ ಮೀಸೆ ಬಂದು ಅಂದ್ರೆ ಮೀಸೆ ಬಂದು ನಿಮಗೆ ಅವು ಹೋಗಂಗಿಲ್ಲ ವಾಪಸ್. ಎಂದು ನೀವು ಅವನ್ನ ನೀವು ಶೇವ್ ಮಾಡ್ಕೋಬಹುದು ಅಷ್ಟೇ, ಮತ್ತೆ ವಾಪಸ್ ಬರ್ತಾವು, ಹೌದಾ? ಈಗ ಒಂದು ಸಲ ನೀವು ದೊಡ್ಡರು ಆದ್ರೆ ಅಂದ್ರೆ ವಾಪಸ್ ಚಿಕ್ಕ ಮಕ್ಕಳಾಗಿ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾರೆ ನೋಡಿ, student life is golden life. ಯಾಕಂತಾರಂದ್ರೆ ಆ ಸ್ಥಿತಿ ವಾಪಸ್ ಹೋಗಕ್ಕಾಗತ್ತೆ ನಿಮ್ಗೆ? ಆಗಂಗಿಲ್ಲ. ಆಕರೆ ಎಲ್ಲ ಹೋಗ್ತಾರೆ. ಸಣ್ಣವ್ರದಾಗ ಎಷ್ಟು ಚಂದ ಇರ್ತಿತ್ತು. ಈಗ ರೀಲ್ಸ್ ಬರ್ತಾರ ನೋಡ್ರಿ, ಇವತ್ತು ನಾವು ಮೊಬೈಲ್ ಆಡತ್ತೀವಿ, ಸಣ್ಣರಿದ್ದಾಗ ನಾವು ಗೆಳೆಯರ ಜೊತೆ ಕೂಡಿ ಹೊಲಕ್ಕೆ ಹೋಗ್ತಿದ್ದೀವಿ ಅಂತ ರೀಲ್ಸ್ ನೋಡಿರ್ತೀರಿ ನೀವು. ಆದ್ರೆ ಆ ಸ್ಥಿತಿ ವಾಪಸ್ ಹೋಗಾಗುತ್ತೆ ನಿಮ್ಗೆ? ಆಗುದಿಲ್ಲ. ಅಂದ್ರೆ ವಿಕಾಸ ಯಾವತ್ತು ಪೂರ್ವ ಸ್ಥಿತಿಗೆ ಮರಳಿಕ್ಕೆ ಆಗುದಿಲ್ಲ, ಅದು ಇರ್ರಿವರ್ಸಿಬಲ್ ಆಗಿರುತ್ತೆ. ಓಕೆ ನೋಡ್ರಿ, ನಾವು ಫಸ್ಟಿಗೆ ಬೆಳವಣಿಗೆ ನೋಡಿದ್ವಿ, ಆಮೇಲೆ ವಿಕಾಸ ನೋಡಿದ್ವಿ, ಆಮೇಲೆ ವಿಕಾಸ ಲಕ್ಷಣ ನೋಡಿದ್ವಿ. ಈಗ ನಾವೇನ್ ಮಾಡೋಣ, ಬೆಳವಣಿಗೆ ಮತ್ತು ವಿಕಾಸಕ್ಕೆ ಇರ್ತಕ್ಕಂಥ ಮುಖ್ಯವಾದ ವ್ಯತ್ಯಾಸಗಳು ನೋಡೋಣ. ಓಕೆ, ಹ್ಮ್ ಹ್ಮ್ ಈಗ ನಾವು ಇನ್ನು ಮುಂದೆ ಏನ್ ನೋಡೋಣ, ಮುಂದಿನ ಪಾಯಿಂಟ್ ನೋಡೋಣ. ಏನಂದ್ರೆ ಬೆಳವಣಿಗೆಗೂ ಮತ್ತ ವಿಕಾಸಕ್ಕೂ ಇರತಕ್ಕಂತ ವ್ಯತ್ಯಾಸ ನೋಡ್ರಿ. ಸಿಂಪಲ್ ಆಗಿ ವ್ಯತ್ಯಾಸ ಐತಿ. ಮೊದಲನೇದಾಗಿ ಏನ್ ಹೇಳಿದೆ ನಾನು ನಿಮ್ಗೆ, ಬೆಳವಣಿಗೆ ಅನ್ನೋದನ್ನ ನಾವು ಅಳಿಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದೆ. ಅಂದ್ರೆ ಇದೇನು ಪರಿಮಾಣಾತ್ಮಕ. ಪರಿಮಾಣಾತ್ಮಕ ಅಂದ್ರೆ ಏನಿದು? ಇದು ಕ್ವಾಂಟಿಟೇಟಿವ್. ಕ್ವಾಂಟಿಟೇಟಿವ್. ಇದು ಗುಣಾತ್ಮಕ. ಅಂದ್ರೆ ಇದನ್ನ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿ ಮೆಂಟಲಿ ಎಷ್ಟು ಮೆಚೂರ್ ಇರ್ತದೆ ಅಂದ್ರೆ ನಿಮ್ಗೆ ಅಳಿಲಿಕ್ಕೆ ಸಾಧ್ಯ ಇಲ್ಲ, ಹೌದಾ? ಅದೇ ಏನು ವಿಕಾಸ. ಅದೇ ಒಬ್ಬ ವ್ಯಕ್ತಿ ಎಷ್ಟು ಫಿಸಿಕಲಿ ಹೈಟ್ ಅದ ಅಂತ ಅಳಿಲಿಕ್ಕೆ ಸಾಧ್ಯ ಐತಿ, ಅದು ಏನು ಬೆಳವಣಿಗೆ, ಗುಣಾತ್ಮಕ. ಇದು ಏನು, ಇದಕ್ಕೆ ಇಂಗ್ಲೀಷ್ ಕರಿತೀವಿ, ಅದಕ್ಕೆ ಕ್ವಾಲಿಟೇಟಿವ್ ಅಂತ ಕರಿತೀವಿ. ಇಂಗ್ಲೀಷ್ ಬೆಳವಣಿಗೆ ಕರಿತೀವಿ ನಾವು, ಇದಕ್ಕೆ ಗ್ರೋತ್ ಅಂತ ಕರಿತೀವಿ, ಇದಕ್ಕೆ ಡೆವಲಪ್ಮೆಂಟ್ ಅಂತ ಕರಿತೀವಿ, ಡೆವಲಪ್ಮೆಂಟ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಎರಡನೇದು ಪರಿಮಾಣಾತ್ಮಕ ಅಂದ್ರೆ ನಾವು ಅಳಿಬೋದಾ? ಏನ್ ಅಳಿಬೋದು ಹೇಳ್ರಿ? ಒಬ್ಬ ವ್ಯಕ್ತಿ ಎತ್ತರ ಅಳಿಬೋದು, ಒಬ್ಬ ವ್ಯಕ್ತಿ ತೂಕ ಅಳಿಬೋದು, ಹೌದಾ? ಆಮೇಲೆ ಒಬ್ಬ ವ್ಯಕ್ತಿ ಆಕಾರವನ್ನ, ದೇಹದ ಆಕಾರವನ್ನ ಅಳಿಬೋದು. ಇವೆಲ್ಲ ಏನು ಬೆಳವಣಿಗೆ. ಇಲ್ಲಿ ಏನ್ ಹೇಳಕ್ ಸಾಧ್ಯ ಇಲ್ಲ ನಾವು, ಏನ್ ಹೇಳಕ್ ಸಾಧ್ಯ ಇಲ್ಲ? ಒಬ್ಬ ವ್ಯಕ್ತಿಯ ಸಾಮಾಜಿಕ ಸೂಚ್ಯಂಕ ಅಂದ್ರೇನು, ಸೋಷಿಯಲ್ ಇಂಟೆಲಿಜೆನ್ಸ್, ಸೋಷಿಯಲ್ ಕೋಶಂಟ್ ಅಂತ ಕರಿತೀವಿ. ಆಮೇಲೆ ಎಮೋಷನಲ್ ಕೋಶಂಟ್ ಅಂದ್ರೆ ಭಾವನಾತ್ಮಕ ಸೂಚ್ಯಂಕ. ಇದು ಅಳಿಲಿಕ್ಕೆ ಸಾಧ್ಯ ಐತಿ? ಸಾಧ್ಯ ಇಲ್ಲ. ಇದು ವಿಕಾಸ. ನೆಕ್ಸ್ಟ್ ಮೂರನೇದು, ಇದು ಬಾಹ್ಯ ಅಂಶ. ಬಾಹ್ಯ, ಇದು ಎಕ್ಸ್ಟರ್ನಲ್, ಇದು ಬಾಹ್ಯ ಅಂಶ ಐತಿ, ಇದು ಆಂತರಿಕ ಅಂಶ ಐತಿ. ಅಂದ್ರೆ ಇದು ಇಂಟರ್ನಲ್, ಹೌದಾ? ನೆಕ್ಸ್ಟ್ ನೋಡ್ರಿ ನಾಲ್ಕನೇದು, ಇನ್ನು ಇದು ಎಲ್ಲಕ್ಕಿಂತ ಮುಖ್ಯ ನೋಡ್ರಿ, ಇದೇನಂದ್ರ ಬೆಳವಣಿಗೆ ಐತಲ್ಲ, ಇದು ವಿಕಾಸದ ಒಂದು ಭಾಗ ಅಷ್ಟೇ. ಬೆಳವಣಿಗೆ ಅನ್ನೋದು ವಿಕಾಸದ ಒಂದು ಭಾಗ. ಬೆಳವಣಿಗೆ ಐತಲ್ಲ, ಇದು ವಿಕಾಸದ ಭಾಗ. ಆದ್ರ ವಿಕಾಸ ಐತಲ್ಲ, ಇದು ಬೆಳವಣಿಗೆಯನ್ನು ಒಳಗೊಂಡದ. ಓಕೆ, ವಿಕಾಸ ಏನದಲ್ಲ, ಇದು ವಿಕಾಸವು ಬೆಳವಣಿಗೆಯನ್ನು ಒಳಗೊಂಡಿದೆ. ಸೊ ನೋಡಿ, ಇನ್ನೊಂದ್ಸಲ ಹೇಳ್ತೀನಿ, ಇದು ಪರಿಮಾಣಾತ್ಮಕ, ಇದು ಗುಣಾತ್ಮಕ, ಇದು ಎತ್ತರ ತೂಕ ಆಕಾರ ಅಂದ್ರೆ ಅಳಿಬೋದು, ಅಂದ್ರೆ ಎತ್ತರ ತೂಕ ಆಕಾರ ಅಳಿಬೋದು ನೀವು, ಬೇರೆ ಹೇಳಕ್ಕಾಗತ್ತಾ? ಇದು ಯಾವ್ದು ಅಳಕಾಗಿಲ್ಲ ಅಂದ್ರೆ ಅದು ಸಾಮಾಜಿಕ ಸೂಚ್ಯಂಕ. ಅದು ಯಾವ ತರ ಮಾತಾಡ್ತಾನೆ, ಅವನ ಭಾವನಾತ್ಮಕ, ಅವನು ಎಷ್ಟು ಇನ್ನೊಬ್ಬರಿಗೆ ಕರುಣೆ ಎಷ್ಟದ, ಅಂದ್ರೆ ದಯೆ ಎಷ್ಟದ, ಅಂದ್ರೆ ಸಿಟ್ಟು ಎಷ್ಟದ, ಇದನ್ನ ಅಳಕ್ ಸಾಧ್ಯ ಇಲ್ಲ. ನೆಕ್ಸ್ಟ್ ಇದೇನು, ಇದು ಬಾಹ್ಯ ಅಂಶ, ಒಂದು ಹೊರ ನೋಡ್ರೆ ಗೊತ್ತಾಗತ್ತ, ಇದು ಆಂತರಿಕ, ಹೊರ ನೋಡ್ರೆ ಗೊತ್ತಾಗಂಗಿಲ್ಲ. ಆಮೇಲೆ ಇದೇನು, ಬೆಳವಣಿಗೆ ವಿಕಾಸದ ಒಂದು ಭಾಗ, ಆದ್ರೆ ವಿಕಾಸ ಏನಂತದ ಅದು ಬೆಳವಣಿಗೆಯನ್ನ ಒಳಗೊಂಡದ. ಸೊ ನೋಡ್ರಿ, ನಾವೇನು ನೋಡಿದ್ವಿ, ಬೆಳವಣಿಗೆ ನೋಡಿದ್ವಿ, ವಿಕಾಸ ನೋಡಿದ್ವಿ, ವಿಕಾಸ ತತ್ವಗಳನ್ನ ನೋಡಿದ್ವಿ, ಬೆಳವಣಿಗೆ ವಿಕಾಸದ ವ್ಯತ್ಯಾಸ ನೋಡಿದ್ವಿ. ಇನ್ನು ಕೊನೆಯದಾಗಿ ನಾವು ನೋಡೋಣ ಪರಿಪಕ್ವತೆಯನ್ನ ನೋಡೋಣ. ಓಕೆ, ಇನ್ನು ನೋಡ್ರಿ, ನಾನು ನಿಮಗ ಕೊನೆ ಒಂದು ವ್ಯತ್ಯಾಸ ಹೇಳಿದೆ. ಏನ್ ಹೇಳಿದೆ ಹೇಳ್ರಿ? ಬೆಳವಣಿಗೆಯು ವಿಕಾಸದ ಒಂದು ಭಾಗ ಅಂತ ಹೇಳಿದೆ, ಬಟ್ ಅದ್ರ ವಿಕಾಸ ಬೆಳವಣಿಗೆಯನ್ನು ಒಳಗೊಂಡಿದೆ ಅಂತ ಹೇಳಿದೆ. ಅಂದ್ರೆ ಇದ್ರ ಯಾವ್ದು ದೊಡ್ಡದಾಯ್ತು ಹೇಳ್ರಿ? ವಿಕಾಸ ದೊಡ್ಡದಾಯ್ತಲ್ಲ. ಇದನ್ನ ನಾವು ಚಿತ್ರ ರೂಪದಾಗ ತಿಳ್ಕೊಂಡ್ರೆ ನಮ್ಗೆ ಇನ್ನೂ ಸರಿಯಾಗಿ ನೆನಪು ಉಳಿತದ. ನೋಡ್ರಿ, ನಮ್ಗೆ ಉದ್ದೇಶ ನೆನಪು ಉಳಿಬೇಕು. ಸೊ ಇದು ನೋಡ್ರಿ, ಮೊದಲನೇದೇನು, ಇದು ಬೆಳವಣಿಗೆ, ಇದೊಂದು ಸರ್ಕಲ್, ಹೌದಾ? ವಿಕಾಸ ಇದಕ್ಕೆ ದೊಡ್ಡದದ. ಇದು ಏನು ವಿಕಾಸ ಅಂದ್ರೆ ಬೆಳವಣಿಗೆ ಒಂದು ಸಣ್ಣ ಭಾಗ ವಿಕಾಸದ್ದು. ಸೊ ಇಲ್ಲಿ ಇನ್ನೊಂದು ಬರ್ತದೆ ಏನಂದ್ರೆ, ನಾ ಇನ್ನು ಹೇಳ್ತೇನೆ ನಿಮ್ಗೆ, ಬೆಳವಣಿಗೆ ಆದ ತಕ್ಷಣ ಏನಾಗತ್ತಂದ್ರ ಕಲಿಕೆ ಆಗತ್ತೆ, ಕಲಿಕೆ ಆಗತ್ತೆ. ಕಲಿಕೆ ಆದ ತಕ್ಷಣ ಏನಾಗತ್ತ, ಪರಿಪಕ್ವತೆ ಬರ್ತದೆ. ಪರಿಪಕ್ವತೆ ಆದ ತಕ್ಷಣ ಏನಾಗುತ್ತ, ಪರಿಪಕ್ವತೆ ಆದ ತಕ್ಷಣ ಏನಾಗುತ್ತ, ವಿಕಾಸ ಆಗತ್ತ. ಅಂದ್ರೆ ನೋಡ್ರಿ, ಸರ್ಕಲ್ ನೆನಪಿಟ್ಕೊಂಡ್ರೆ ನಾವೇನ್ ಹೇಳೋದು, ಫಸ್ಟ್ ಬೆಳವಣಿಗೆ, ಬೆಳವಣಿಗೆ ಅಂದ್ರೆ ಜಿ ಅಂದ್ರೆ ಏನು, ಗ್ರೋತ್. ನೆಕ್ಸ್ಟ್ ಕಲಿಕೆ, ಕಲಿಕೆ ಅಂದ್ರೆ ಎಲ್, ಲರ್ನಿಂಗ್. ಪರಿಪಕ್ವತೆ ಅಂದ್ರೆ ಮೆಚುರಿಟಿ, ಎಂ. ವಿಕಾಸ ಅಂದ್ರೆ ಡೆವಲಪ್ಮೆಂಟ್, ಡಿ. ನೋಡ್ರಿ, ನೆನಪಿಟ್ಕೊಳ್ರಿ, DMLG ಅಂತ ನೆನಪಿಟ್ಕೊಳ್ರಿ ಅಥವಾ GLMD ಅಂತ ನೆನಪಿಟ್ಕೊಳ್ರಿ. ಓಕೆ, ನೀವು ಯಾವ್ದು ನೆನಪಿಟ್ಕೊಂಡ್ರೆ ಓಕೆ. ಬಟ್ ಫಸ್ಟ್ ಏನು, ಎಲ್ಲಕ್ಕಿಂತ ಚಿಕ್ಕದು ಯಾವ್ದು, ಬೆಳವಣಿಗೆ. ಅದಕ್ಕಿಂತ ಸ್ವಲ್ಪ ದೊಡ್ಡದು ನೆಕ್ಸ್ಟ್ ಏನ್ ಬರ್ತದ, ಬೆಳವಣಿಗೆ ಆದಾಗ ಕಲಿಕೆ ಆಗತ್ತ, ಕಲಿಕೆ ಆದಾಗ ಪರಿಪಕ್ವತೆ ಬರ್ತದ, ಪರಿಪಕ್ವತೆ ಆದಾಗ ವಿಕಾಸ ಬರ್ತದ. ಸೊ ಇಲ್ಲಿ ಇನ್ನೊಂದು ನಮ್ಗೆ ಡೌಟ್ ಬರ್ತದೆ, ಏನಂದ್ರೆ ಇದು ನಾವು ನೋಡಿದ್ವಿ, ಇದಕ್ಕೊಂದು ಏನಂದ್ರೆ ಅಕಸ್ಮಾತ್ ಬೆಳವಣಿಗೆ ಆಗಿಲ್ಲ ಅಂದ್ರೆ, ವಿಕಾಸ ಆಗಂಗಿಲ್ಲ. ಬೆಳವಣಿಗೆ ಆಗಿಲ್ಲ ವಿಕಾಸ ಆಗಂಗಿಲ್ಲ. ಸರಿ, ಬೆಳವಣಿಗೆ ಆದ್ರೆ ವಿಕಾಸ ಇನ್ನೂ ಜಾಸ್ತಿ ಆಗತ್ತೆ. ಬಟ್ ಬೆಳವಣಿಗೆ ಆಗಿಲ್ಲ ವಿಕಾಸ ಆಗುದೇ ಇಲ್ಲ, ನಾವು ಆಗ್ಬೋದ್ಲ? ಯಾಕಂದ್ರೆ ವಿಕಾಸದ ಒಂದು ಭಾಗ ಯಾವುದು? ಬೆಳವಣಿಗೆ. ಬಟ್ ಬೆಳವಣಿಗೆ ಇಲ್ಲ ಅಂದ್ರೆ ವಿಕಾಸ ಇಲ್ಲ ಅಂತ ಅರ್ಥನು ಇಲ್ಲ, ಹೌದಾ? ವಿಕಾಸ ಅನ್ನೋದು ದೊಡ್ಡದು, ವಿಕಾಸ ಅನ್ನೋದು ಮುತ್ಯ ಅಜ್ಜ ಇದ್ದಂಗೆ, ಬೆಳವಣಿಗೆ ಅನ್ನೋದು ಮೊಮ್ಮಗ ಇದ್ದಂಗೆ. ಸೊ ಮೊಮ್ಮಗ ಇರ್ಲಿಕ್ಕಂದ್ರೆ ಏನು ಮುತ್ಯ ಇದ್ದೇ ಇರ್ತಾನ, ಹೌದಾ ಇಲ್ಲ? ಅಂದ್ರೆ ಏನು ತಿಳ್ಕೊಡ್ರಿ. ಈಗ ನಿಮ್ಗೆ ಸ್ಟೀಫನ್ ಹಾಕಿಂಗ್ ಗೊತ್ತ ನಿಮ್ಗೆ? ಸ್ಟೀಫನ್ ಹಾಕಿಂಗ್ ನಿಮ್ಗೆ ಗೊತ್ತದ? ಇವ್ರು ವೀಲ್ ಚೇರ್ ಮ್ಯಾಗಿದ್ರು, ಬಟ್ ಇವ್ರಲ್ಲಿ ಬೆಳವಣಿಗೆ ಆಗಿದ್ದಿಲ್ಲ, ದೈಹಿಕ ಬೆಳವಣಿಗೆ ಅಷ್ಟೊಂದು ಆಗಿಲ್ಲ, ಬಟ್ ಆದ್ರೂ ವಿಕಾಸ ಆಗಿತ್ತ, ಇವ್ರದ್ದು ಮಾನಸಿಕ ಬೆಳವಣಿಗೆ ಆಗಿತ್ತಿಲ್ಲ. ಸೋಷಿಯಲ್ ಕೋಶಂಟ್ ಬಂದಿತ್ತು ಇವರಿಗೆ, ಎಮೋಷನಲ್ ಕೋಶಂಟ್ ಬಂದಿತ್ತು ಇವರಿಗೆ, ಹೌದಾ? ಇಂಟೆಲಿಜೆನ್ಸ್ ಕೋಶಂಟ್ ಬಂದಿತ್ತು ಇವರಿಗೆ, ಹೆಂಗ? ಬಟ್ ಬೆಳವಣಿಗೆ ಇದ್ದಿಲ್ಲ, ದೈಹಿಕ ಬೆಳವಣಿಗೆ ಅಷ್ಟೊಂದು ಇರ್ಲಿಲ್ಲ, ಬಟ್ ಆದ್ರೆ ಮಾನಸಿಕ ಬೆಳವಣಿಗೆ ಇತ್ತ ಇವರಿಗೆ. ಅಂದ್ರೇನು, ಬೆಳವಣಿಗೆ ಇಲ್ಲದೆ ಇವ್ರಿಗೆ ಏನಾಗಿತ್ತು? ವಿಕಾಸ ಆಗಿತ್ತು. ಸೊ ನಾವಿಲ್ಲಿ ಏನ್ ತಿಳ್ಕೊಬೇಕು, ನಾಳೆ ಎಕ್ಸಾಮ್ ಅಲ್ಲಿ ಕೊಡ್ತಾ ಏನ್ ಕೊಡ್ತಾನೆ ಅಂದ್ರೆ, ಬೆಳವಣಿಗೆ ಇಲ್ಲದೆ ವಿಕಾಸ ಆಗಲು ಸಾಧ್ಯವಿಲ್ಲ. ಈ ಹೇಳಿಕೆಯು ಸರಿಯೋ ತಪ್ಪು? ಬೆಳವಣಿಗೆ ಇಲ್ಲದೆ ವಿಕಾಸ ಆಗಲು ಸಾಧ್ಯವಿಲ್ಲ. ಸೊ ಈ ಹೇಳಿಕೆ ತಪ್ಪಾಗ್ತದೆ, ಬೆಳವಣಿಗೆ ಇಲ್ಲದೆ ವಿಕಾಸ ಆಗಬಹುದು. ಓಕೆ, ಇನ್ನೊಂದು ಲಾಸ್ಟ್ ಪಾಯಿಂಟ್ ಅನ್ನು ಪರಿಪಕ್ವತೆಯನ್ನು ನೋಡೋಣ. ನೋಡಿ ಇವತ್ತಿಗೆ ಈ ಕ್ಲಾಸ್ ಅನ್ನು ಮುಗಿಸೋಣ. ಮುಂದಿನ ತರಗತಿಯಲ್ಲಿ ನಾವು ಇನ್ನೂ ಸ್ವಲ್ಪ ಹೆಚ್ಚಿನ ಈ ಒಂದು ಟಾಪಿಕ್ ಬಗ್ಗೆ ಕಲಿಯೋಣ. ಓಕೆ, ಲಾಸ್ಟ್ ಟಾಪಿಕ್ ನೋಡ್ರಿ, ಪರಿಪಕ್ವತೆ. ನೋಡ್ರಿ, ಲಾಸ್ಟ್ ಪಾಯಿಂಟ್ ನೋಡ್ರಿ, ಏನೈತೆ ನಮ್ದು? ಪರಿಪಕ್ವತೆ, ಮ್ಯಾಚುರಿಟಿ ಅಂತ ಕರೀತಾರೆ. ಮ್ಯಾಚುರಿಟಿ ಏನಿದೆ? ಮ್ಯಾಚುರಿಟಿ ಅಂದ್ರೆ ವಯಸ್ಸಿಗೆ ತಕ್ಕಂತೆ ಆನುವಂಶಿಕವಾಗಿ ಆಗಿರ್ಬೋದು ಅಥವಾ ಜೈವಿಕವಾಗಿ ಬದಲಾವಣೆ ಆಗೋದು. ಉದಾಹರಣೆಗೆ ಈಗ ಉದಾಹರಣೆ ನೀವು ನಿಮ್ಮಲ್ಲಿ ಮನೆ ನೋಡಿರ್ತೀರಿ ನೋಡ್ರಿ. ಈ ಉದಾಹರಣೆಗೆ ಗಂಡು ಮಗುವಿನ ಧ್ವನಿಯಲ್ಲಿ ಬದಲಾವಣೆ ಅಂತ ತಿಳ್ಕೊಡ್ರಿ. ಈಗ ಉದಾಹರಣೆ ಗಂಡು ಮಗುವಿನ ವಯಸ್ಸಿನಲ್ಲಿ ಏನಾಗುತ್ತೆ ಹೇಳ್ರಿ, ಈ ತರ ಅವನ ಒಂದು ಗಂಟಲಿನ ಭಾಗದಲ್ಲಿ ಈ ತರ ಬರ್ತದ. ಇದಕ್ಕೆ ಹೆಂಗ್ ಕರಿತೀವಿ ನಾವು? ಇದಕ್ಕೆ ಆಡಮ್ಸ್ ಆಪಲ್ ಅಂತ ಕರಿತೀವಿ ನೋಡ್ರಿ. ಆಡಮ್ಸ್ ಆಪಲ್ ಅಂತ ಬರ್ತಾ ನೋಡ್ರಿ, ಬಯಾಲಜಿಯಲ್ಲಿ ನೀವು ಓದಿರ್ತೀರಿ. ಸೊ ಈ ತರ ಏನಾದ್ರು ಆಡಮ್ ಆಪಲ್ ಬಂದಾಗ ಏನಾಗುತ್ತೆ ಹೇಳ್ರಿ, ಆ ಒಂದು ಗಂಡು ಮಗುವಿನ ಧ್ವನಿಯಲ್ಲಿ ಬದಲಾವಣೆ ಉಂಟಾಗ್ತದ. ಈ ಒಂದು ಬದಲಾವಣೆ ಬಂದಾಗ ಏನಂತಾರೆ ಹೇಳ್ರಿ, ಮಗ ದೊಡ್ಡವಾಗ್ಯಾನ ಅಂತ ಹೇಳ್ತಾರೆ ಮನ್ಯಾಗ, ಹೌದಾ? ಈ ತರ ಏನು ವಯಸ್ಸಿಗೆ ತಕ್ಕಂತೆ ಆನುವಂಶಿಕವಾಗಿ ಇರ್ಬೋದು ಅಥವಾ ಜೈವಿಕವಾಗಿ ಆಗಿರ್ಬೋದು, ಏನು ಬದಲಾವಣೆ ಉಂಟಾಗ್ತಾವಲ್ಲ ದೇಹದಲ್ಲಿ, ಅದಕ್ಕೆ ಹೆಂಗ್ ಕರಿತೀವಿ ನಾವು? ಪರಿಪಕ್ವತೆ ಅಂತ ಕರಿತೀವಿ. ಅಂದ್ರೆ ನೋಡ್ರಿ ಏನೈತೆ ಅರ್ಥ, ವ್ಯಕ್ತಿಯ ದೇಹದಲ್ಲಿ ಆನುವಂಶೀಯವಾಗಿ, ಇದು ಕೀ ಟರ್ಮ್ ಐತೆ ನೆನಪಿಟ್ಕೊಡ್ರಿ, ಆನುವಂಶೀಯವಾಗಿ ಅಥವಾ ಜೈವಿಕವಾಗಿ, ಆನುವಂಶೀಯವಾಗಿ ಅಥವಾ ಜೈವಿಕವಾಗಿ ಉಂಟಾಗುವ ಬದಲಾವಣೆಯ ಸ್ಥಿತಿಯೇ ಪರಿಪಕ್ವತೆ. ಅಂದ್ರೆ ಯಾವ್ಯಾವ ವಯಸ್ಸಿಗೆ ಏನೇನ್ ಆಗ್ಬೇಕಲ್ಲ ಅದೇ ಪರಿಪಕ್ವತೆ ಅಂತ ಅರ್ಥ. ಉದಾಹರಣೆಗೆ ಈಗ ಒಂದು ಮಗು ಇರ್ತದ, 3 ವರ್ಷಕ್ಕೆ ಮಗು ನಡಿಬೇಕು, ಚಿಕ್ಕ ಪುಟ್ಟ ಹೆಜ್ಜೆಗಳನ್ನಾದ್ರೂ ಇಡ್ಲೇಬೇಕು, ಅಂದ್ರೆ ಅದು ಪರಿಪಕ್ವತೆ ಅಂತ ಅರ್ಥ. ಅಕಸ್ಮಾತ್ ಇಡ್ಲಿಲ್ಲ ಅಂದ್ರೆ ಅದಕ್ಕೆ ಪರಿಪಕ್ವತೆ ಇನ್ನೂ ಬಂದಿಲ್ಲ ಅಂತ ಅರ್ಥ. ಉದಾಹರಣೆಗೆ ಈಗ ನಿಮ್ ಕಾಲೇಜಲ್ಲಿ ನೋಡ್ರಿ, ಕೆಲವೊಬ್ರು ಹುಡುಗರು ಇರ್ತಾರ, ಕೆಲವೊಬ್ರು ಹುಡುಗಿಯರು ಇರ್ತಾರ, ಅವ್ರ ವಯಸ್ಸಿಗೆ ತಕ್ಕಂತೆ ಅವ್ರ ಬೆಳವಣಿಗೆ ಆಗಿರಂಗೇ ಇಲ್ಲ. ಹೌದಾ? ವಯಸ್ಸಿಗೆ ತಕ್ಕಂತೆ ಅವ್ರ ಮಾನಸಿಕವಾಗಿ ಬೆಳವಣಿಗೆ ಆಗಿರಂಗಿಲ್ಲ, ಅವ್ರು ಚಿಕ್ಕ ಮಕ್ಕಳು ಮಾಡ್ದಂಗೆ ಮಾಡ್ತಿರ್ತಾರೆ ಇನ್ನು. ಸೊ ಅದು ಏನು, ಇನ್ನು ಅವರಿಗೆ ಪರಿಪಕ್ವತೆ ಬಂದಿಲ್ಲ ಅಂತ ಅರ್ಥ. ಓಕೆ, ಸೊ ಪರಿಪಕ್ವತೆ ಅಂದ್ರೆ ಏನು? ವ್ಯಕ್ತಿಯ ದೇಹದಲ್ಲಿ ಆನುವಂಶಿಕವಾಗಿ ಆಗಿರ್ಬೋದು ಅಥವಾ ಜೈವಿಕವಾಗಿ ಅಂದ್ರೆ ಹೆರಿಡಿಟರಿ ಆಗಿರ್ಬೋದು ಅಥವಾ ಬಯಾಲಜಿಕಲಿ ಆಗಿಯೂ ಆಗಿರ್ಬೋದು, ಏನು ಬದಲಾವಣೆ ಉಂಟಾಗ್ಬೇಕಲ್ಲ ಆ ಒಂದು ಸ್ಥಿತಿಗೆ ಏನ್ ಕರಿತೀವಿ ನಾವು? ಪರಿಪಕ್ವತೆ ಅಂತ ಕರಿತೀವಿ. ಗೊತ್ತಾಯ್ತಾ? ಸೊ ಪರಿಪಕ್ವತೆ ಅಂದ್ರೆ ಇನ್ನೊಂದ್ಸಲ ನೆನ್ಪಿಟ್ಕೊಡ್ರಿ, ಹೆರಿಡಿಟರಿ ಅಂದ್ರೆ ಆನುವಂಶಿಕ ಆಗಿರ್ಬೋದು ಅಥವಾ ಜೈವಿಕವಾಗಿ ಬದಲಾವಣೆ ಪ್ರಕಟ ಆಗ್ಬೇಕು ಆ ವ್ಯಕ್ತಿಯ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ, ಅದಕ್ಕೆ ಕರಿತೀವಿ ನಾವು ಪರಿಪಕ್ವತೆ ಅಂತ ಕರಿತೀವಿ. ಸೊ ಇಲ್ಲಿಗೆ ನೋಡ್ರಿ, ನಮ್ಮ ಒಂದು ಇವತ್ತೇನ್ ನಾವು ಕಲಿಕಾಂಶ ಬರ್ಕೊಂಡಿದ್ವಿ, 5 ಪಾಯಿಂಟ್ ಡಿಸ್ಕಸ್ ಮಾಡಿದ್ವಿ. ಮೊದಲನೇ ಬೆಳವಣಿಗೆ ಅಂದ್ರೆ ನೋಡಿದ್ವಿ, ಆಮೇಲೆ ವಿಕಾಸ ಅಂದ್ರೆ ನೋಡಿದ್ವಿ, ಆಮೇಲೆ ವಿಕಾಸ ಲಕ್ಷಣಗಳು ನೋಡಿದ್ವಿ, ಸಾರಿ, ಆಮೇಲೆ ಬೆಳವಣಿಗೆ ಮತ್ತು ವಿಕಾಸಕ್ಕೆ ಇರ್ತಕ್ಕಂಥ ವ್ಯತ್ಯಾಸ ನೋಡಿದ್ವಿ, ಆಮೇಲೆ ನಾವೇನ್ ನೋಡಿದ್ವಿ, ಪರಿಪಕ್ವತೆಗಳನ್ನು ನೋಡಿದ್ವಿ. ಸೊ ಈ 5 ಪಾಯಿಂಟ್ಗಳು ತುಂಬಾ ಮುಖ್ಯ. ಈ ಒಂದೇ ಟಾಪಿಕ್ ಯಾವುದು ಬೆಳವಣಿಗೆ ಮತ್ತು ವಿಕಾಸದ ಮೇಲೆ 3ರಿಂದ 4 ಕ್ವಶನ್ ಬರೋ ಸಾಧ್ಯತೆ ಇರ್ತದೆ. ಸೊ ಇನ್ನೊಂದ್ ಸ್ವಲ್ಪ ಐತಿ ಈ ಟಾಪಿಕ್, ಅದನ್ನ ನಾವು ಮುಂದಿನ ಕ್ಲಾಸ್ ನೋಡೋಣ. ಇವತ್ತಿಗೆ ಇಷ್ಟೇ ಸಾಕು. ಸೊ ಮೊದಲನೇದಾಗಿ ನೀವು ನೆನಪಿಟ್ಕೊಳ್ರಿ, ಏನ್ ಮಾಡ್ಬೇಕಂದ್ರೆ ನೀವು ನನ್ನ ಕ್ಲಾಸ್ ಫಾಲೋ ಮಾಡಬೇಕು, ಇದು ಮೊದಲನೇದು. ಇನ್ನು ಎರಡನೇದಾಗಿ ಏನಂದ್ರೆ ನಿಮ್ಮ ಬಿ ಎಡ್ ಅಥವಾ ಡಿ ಎಡ್ ಪುಸ್ತಕಗಳು ಏನದಾವು, ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ 4 ಸೆಮಿಸ್ಟರ್ ಪುಸ್ತಕ ತಗೊಂಡು ಅದ್ರಾಗ ಈ ಬೆಳವಣಿಗೆ ಮತ್ತು ವಿಕಾಸ ಎಲ್ಲ ಹುಡುಕಿ ತೆಗೀರಿ. ಆ ಟಾಪಿಕ್ ಎಲ್ಲಾದ್ರೂ ಹುಡುಕಿ ತೆಗೀರಿ, ಅದನ್ನು ಓದ್ರಿ. ಅದ್ರಾಗ ಮುಖ್ಯವಾದ ಪಾಯಿಂಟ್ಸ್ ನ ಹೆಂಗ್ ಬರ್ಕೊಂಡಿಲ್ಲ ಇದೇ ತರ ನೀವು ಬರ್ಕೊಡ್ರಿ. ನನ್ನ ಕ್ಲಾಸ್ ಕೇಳಿ ಅದನ್ನು ಕೂಡ ನೋಟ್ಸ್ ಮಾಡ್ಕೊಡ್ರಿ, ನಿಮ್ ಬುಕ್ನ ಕೂಡ ಓದ್ರಿ. ಸೊ ನೀವು ಹೆಂಗ್ ಯೋಚನೆ ಮಾಡ್ಬೇಕಂದ್ರೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ ನಿಮಗೆ ನಾನು, ನೀವೇ ಕ್ವಶನ್ ಪೇಪರ್ ಸೆಟ್ ಮಾಡಕತ್ತೀರೇನೋ ಅನ್ನಂಗ್ ನೀವು ನೋಡ್ಬೇಕು, ಓದ್ಬೇಕು. ನೀವು ಬರೇ ನಾ ಕಲಿಯಾಕತ್ತೀನಿ ಅಂತ ಓದ್ಬೇಡ್ರಿ. ಈಗ ಕಲಿದಾಯ್ತು, ನಾವು ಕಲಿಯಾತ್ರಿ, ನೀವು ಕಲಿಯಾತ್ರಿ. ಇದ್ರ ಜೊತೆಗೆ ನೀವೇನ್ ಮಾಡ್ಬೇಕಂದ್ರೆ ನಿನ್ ಕೈಯಾಗ ಕೊಟ್ರಪ್ಪ ನಾಳೆ CET ಸೆಲ್ದ್ರ ಕ್ವಶನ್ ಪೇಪರ್ ತೆಗಿಯಾಕ, ಅವ ನೀ ಕ್ವಶನ್ ಪೇಪರ್ ನೋಡಿ ಹೆಂಗ್ ತೆಗಿತಿ, ಬರೀ ವಿಡಿಯೋ ನೋಡಿ ಕ್ವಶನ್ ಪೇಪರ್ ತೆಗಿ ಅಂತ ನಿನ್ಗೆ ಹೇಳಿದ್ರು, ಅವ ನೀ ಕ್ವಶನ್ ಪೇಪರ್ ಹೆಂಗ್ ತೆಗಿತಿ, ಅದನ್ನ ಯೋಚನೆ ಮಾಡಕತ್ರಪ್ಪ ಅಂದ್ರೆ ನೀವು ಕಲೀಲಿಕ್ಕೆ ಸಾಧ್ಯ ಐತಿ. ಓಕೆ, ಯಾವಾಗ ನೀನು ಒಬ್ಬ ಪ್ರಶ್ನೆ ಪತ್ರಿಕೆ ತಯಾರಕನಾಗಿ ನೀವು ಓದಬೇಕು.
ಅವಾಗಟ್ಟೆ ನೀ ಏನು ಓದಬೇಕು, ಏನು ಓದಬಾರದು, ಹೆಂಗೆ ಓದಬೇಕು ಅಂದ್ರೆ ನಿಂಗೆ ಅದು ಗೊತ್ತಾಗ್ತದೆ, ಅದು ನೆನಪಿನಲ್ಲಿ ಉಳಿತದೆ. ಸೊ I hope ನಾ ಹೇಳೋದು ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿನಿ. ಸೊ ಇವತ್ತಿಗೆ ಇಷ್ಟು ಸಾಕು. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಸಿಗೋಣ. ನಮಸ್ಕಾರ.